ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Familyಗೆ ಸ್ವಾಗತ. ನಾವು ಸ್ವಲ್ಪ ಮಾವಿನಕಾಯಿ ಉಪ್ಪಿನಕಾಯಿಯನ್ನು ಮಾಡಬೇಕಂತ ಇದ್ದೇವೆ. ಮರದಿಂದ ಸ್ವಲ್ಪ ಮಾವಿನಕಾಯಿಯನ್ನು ಕೊಯ್ಯೋಣ. ಮಾವಿನ ಮರದಲ್ಲಿ ಮೇಲೆ ಇದೆ ಮಾವಿನಕಾಯಿ ಎಲ್ಲ, ಕೈಗೆ ಎಟಕುವುದಿಲ್ಲ. ಆದ ಕಾರಣ ಸ್ವಲ್ಪ ಎಳೆದು ಹಾಕಿ ಅದನ್ನು ಕಟ್ ಮಾಡಿ ಉಪ್ಪಿನಕಾಯಿಯನ್ನು ಮಾಡ್ತಾ ಇದ್ದೇವೆ. ಇಷ್ಟು ಮಾವಿನಕಾಯಿಯನ್ನು ಕೊಯ್ದಿದ್ದೇವೆ. ಎರಡು ಮೂರು ಮಾವಿನ ಹಣ್ಣುಗಳು ಸಿಕ್ಕಿವೆ. ಇದು ಚೆನ್ನಾಗಿ ಬೆಳೆದಿರ್ಬೋದು. ಈಗ ನಾವು ಸ್ವಲ್ಪ ಉಪ್ಪಿನಕಾಯಿಯನ್ನು ಮಾತ್ರ ಮಾಡ್ತಾ ಇದ್ದೇವೆ. ಇದೆಲ್ಲ ಇಂಥ ಮಾವಿನಕಾಯಿ ಉಪ್ಪಿನಕಾಯಿ ಜಾಸ್ತಿ ಸಮಯ ಬರುವುದಿಲ್ಲ. ತುಂಬ ದಪ್ಪವಾದ ಸಿಪ್ಪೆ ಇದರಲ್ಲಿರುವುದು, ಮತ್ತು ತುಂಬ ಹುಳಿ ಇಲ್ಲ. ಆದ ಕಾರಣ ಒಂದು ಹತ್ತಿರದ ಮನೆಯಲ್ಲಿ ಕೂಡ ಸ್ವಲ್ಪ ಕಸಿ ಮಾವಿನಕಾಯಿ ಇದೆ, ಬೆಳ್ಳಾರ ಅಂತ ಹೇಳ್ತಾರೆ ಅಂಥ ಮಾವಿನಕಾಯಿ. ಅದನ್ನು ಸ್ವಲ್ಪ ಕೊಯ್ದುಕೊಂಡು ಬರೋಣ. ಈ ಮರದಲ್ಲಿ ಸ್ವಲ್ಪ ಹೂ ಬಿಟ್ಟಿದೆ, ಕೆಲವು ಚಿಕ್ಕ ಚಿಕ್ಕ ಕಾಯಿಗಳು, ಇದು ಕೆಲವು ಹಣ್ಣಾಗಲಿಕ್ಕೆ ಆಗಿದೆ. ಈ ಮಾವಿನಕಾಯಿ ಎಲ್ಲ ಹಣ್ಣಾದರೆ ತಿನ್ನಲಿಕ್ಕೆ ತುಂಬ ರುಚಿಯಾಗಿರ್ತದೆ. ಉಪ್ಪಿನಕಾಯಿಗೆ ಸ್ವಲ್ಪ ಸಮಯಕ್ಕೆ ಮಾತ್ರ ಬರ್ತದೆ ಇದು ಉಪ್ಪಿನಕಾಯಿ, ಜಾಸ್ತಿ ಸಮಯ ಬಾಳುವಿಕೆ ಬರುವುದಿಲ್ಲ. ಆದ ಕಾರಣ ಸ್ವಲ್ಪ ಉಪ್ಪಿನಕಾಯಿಯನ್ನು ಮಾಡ್ತಾ ಇದ್ದೇವೆ. ಎರಡು ಬಗೆಯ ಮಾವಿನಕಾಯಿಯ ಉಪ್ಪಿನಕಾಯಿಯನ್ನು ಮಾಡ್ತೇವೆ. ಒಂದೇ ಮಸಾಲವನ್ನು ಕಡೆದು ಮಾವಿನಕಾಯಿಯನ್ನು ಒಂದು ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸಿ ಕ್ಲೀನ್ ಮಾಡಿ ನಂತರ ಉಪ್ಪಿನಕಾಯಿಗೆ ರೆಡಿ ಮಾಡೋಣ. ಎಲ್ಲ ರೆಡಿ ಆಯಿತು, ಕ್ಲೀನ್ ಮಾಡಿ ಆಯಿತು. ಇದನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡೋಣ. ನಾನು ಈ ಥರ ಪೀಸ್ ಮಾಡಿದ್ದೇನೆ. ಇದು ಮನೆಯ ಅಂಗಳದಲ್ಲಿರುವಂತಹ ಮಾವಿನಕಾಯಿಯ ಉಪ್ಪಿನಕಾಯಿಗೆ. ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡೋಣ. ನಾನು ಈ ರೀತಿ ಎಲ್ಲವನ್ನು ಕಟ್ ಮಾಡಿ ತೆಗೆದಿದ್ದೇನೆ, ಏನು ಬಾಕಿ ಮಾಡಲಿಲ್ಲ, ಗೊರಟಾಗಿದೆ. ಇದು ಆಚೆ ಮನೆಯಿಂದ ತಂದ ಮಾವಿನಕಾಯಿ. ಇದನ್ನು ಕೂಡ ಅದೇ ರೀತಿ ಕ್ಲೀನ್ ಮಾಡಿ ನಂತರ ಕಟ್ ಮಾಡುವುದು. ಎಲ್ಲವನ್ನು ಇದೇ ರೀತಿ ಕಟ್ ಮಾಡಿದ್ದೇವೆ. ಕೆಲವರು ಇಂಥ ಪೀಸನ್ನು ಬೇರೆ ಇಟ್ಟು ಇದರ ಉಪ್ಪಿನಕಾಯಿ ಬೇರೆ ಉಪ್ಪಿನಕಾಯಿ ಮಾಡ್ತಾರೆ, ಅದು ಕೂಡ ಒಳ್ಳೆ ಟೇಸ್ಟಾಗಿರ್ತದೆ. ಅದರ ಸಿಪ್ಪೆಯನ್ನು ಹಾಕುವುದಿಲ್ಲ.
ಎಲ್ಲವನ್ನು ಕಟ್ ಮಾಡಿ ಆಯಿತು. ಇದಕ್ಕೆ ಕೂಡ ಬೇಕಾದಷ್ಟು ಉಪ್ಪನ್ನು ಹಾಕಿ ಇದನ್ನು ಅದೇ ರೀತಿ ಮುಚ್ಚಿಡೋಣ. ನಾನಿದಕ್ಕೆ ಮರುದಿವಸ ಮಸಾಲನ್ನು ಕಡೆದು ಹಾಕ್ತೇನೆ. ಇದನ್ನೆಲ್ಲ ಭದ್ರವಾಗಿ ಮುಚ್ಚಿಡೋಣ. ಮರುದಿವಸ ಒಂದು ಪಾತ್ರೆಯಲ್ಲಿ ಎರಡು ಗ್ಲಾಸ್ ನೀರನ್ನು ಹಾಕಿ ಉಪ್ಪಿನಕಾಯಿಗೆ ಉಪ್ಪಿನ ನೀರನ್ನು ರೆಡಿ ಮಾಡೋಣ. ನಾನು ಇದಕ್ಕೆ ಇಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸ್ತೇನೆ. ಇದು ಚೆನ್ನಾಗಿ ಕುದಿದ ನಂತರ ಅದನ್ನು ಗ್ಯಾಸನ್ನು ಆಫ್ ಮಾಡುವುದು. ಈ ನೀರು ಚೆನ್ನಾಗಿ ತಣಿದ ನಂತರ ಉಪ್ಪಿನಕಾಯಿಗೆ ಮಸಾಲವನ್ನು ರೆಡಿ ಮಾಡುವುದು. ನಾನಿಷ್ಟು ಮೆಣಸನ್ನು ತಗೊಂಡಿದ್ದೇನೆ. ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಈ ಥರ ಕಟ್ ಮಾಡಿದರೆ ಹುರಿಲಿಕ್ಕೆ ಸುಲಭ ಆಗ್ತದೆ. ಸಿಮ್ಮಲ್ಲಿಟ್ಟು ಕಡಿಮೆ ಉರಿಯಲ್ಲಿ ಇದನ್ನು ಫ್ರೈ ಮಾಡೋದು. ಈ ರೀತಿ ಕಟ್ ಮಾಡೋದರಿಂದ ಮೆಣಸು ಬೇಗನೆ ಫ್ರೈ ಆಗ್ತದೆ. ಈ ಮಾವಿನ ಸೀಸನ್ನಲ್ಲಿ ಮಾವಿನಕಾಯಿ ಸಿಗುವಾಗ ಸ್ವಲ್ಪ ಉಪ್ಪಿನಕಾಯಿ ಹಾಕಿಟ್ಟಲ್ಲಿ ಮಾವಿನಕಾಯಿ ಇಲ್ಲದ ಟೈಮಲ್ಲಿ ಇದನ್ನು ಉಪಯೋಗಿಸಬಹುದು. ಫ್ರಿಜ್ಜಲ್ಲೆಲ್ಲ ಇಟ್ಟರೆ ತುಂಬ ಸಮಯಕ್ಕೆ ಇದನ್ನು ಉಪಯೋಗಿಸಬಹುದು. ಇಷ್ಟು ಫ್ರೈ ಆದರೆ ಸಾಕು. ಇದನ್ನೀಗ ಒಂದು ಪ್ಲೇಟಿಗೆ ಹಾಕೋಣ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಮೆಂತ್ಯವನ್ನು ಹಾಕಿ ಫ್ರೈ ಮಾಡೋದು. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಅದನ್ನು ಪ್ಲೇಟಿಗೆ ಹಾಕೋಣ. ನಾನಿದನ್ನು ಒಂದೊಂದಾಗಿ ಹುರಿತಾ ಇದ್ದೇನೆ. ನೆಕ್ಸ್ಟ್ ಎರಡು ಚಮಚ ಸಾಸಿವೆಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡೋದು. ನಾನು ದೊಡ್ಡ ಸ್ಪೂನನ್ನು ತಗೊಂಡಿದ್ದೇನೆ. ಸ್ವಲ್ಪ ಫ್ರೈ ಆದರೆ ಸಾಕು. ಇವನ್ನೆಲ್ಲ ಮಿಕ್ಸಿ ಜಾರಲ್ಲಿ ಹಾಕಿ ಇದನ್ನು ನೈಸಾಗಿ ಕಡೆದುಕೊಂಡು ಬರುವುದು.
ಚಿಕ್ಕ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ಅರಶಿನ ಪುಡಿಯನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ಆಗ ಕುದಿಸಿಟ್ಟ ಉಪ್ಪಿನ ನೀರನ್ನು ಹಾಕಿ ಚೆನ್ನಾಗಿ ಕಡೆಯುವುದು. ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕಿ ಕಡೆದರೆ ಬೇಗನೆ ಕಡೆಯುತ್ತದೆ. ನಂತರ ನಿನ್ನೆ ಉಪ್ಪಲ್ಲಿ ಹಾಕಿಟ್ಟ ಈ ಉಪ್ಪಿನಕಾಯಿಯ ಪೀಸನ್ನು ಅದನ್ನು ಇದೇ ರೀತಿ ಸೋಸಿ ಅದರ ನೀರನ್ನು ತೆಗೆದು ಇದನ್ನು ಸಹ ಉಪ್ಪಿನಕಾಯಿಗೆ ಉಪಯೋಗಿಸ್ತಿದ್ದೇವೆ. ಅಗತ್ಯ ಬಿದ್ದರೆ ಈ ನೀರನ್ನು ಕಡೆಯುವಾಗ ಸೇರಿಸಬಹುದು. ಮಸಾಲವನ್ನು ಇದಕ್ಕೆ ಮಿಕ್ಸ್ ಮಾಡೋಣ. ಕಡೆದಾಯಿತು. ಮಸಾಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಮಸಾಲ ಒಳ್ಳೆ ಪರಿಮಳ ಬರ್ತಾ ಇದೆ. ಉಪ್ಪಿನಕಾಯಿ ನೋಡುವಾಗಲೇ ಬಾಯಲ್ಲಿ ನೀರಿರ್ತದೆ. ಇದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಸಾಲವನ್ನು ಸೇರಿಸೋದು. ಇದರಿಂದಲೇ ಸ್ವಲ್ಪ ಮಸಾಲವನ್ನು ತೆಗೆದಿಟ್ಟು ಇನ್ನೊಂದು ಮಾವಿನಕಾಯಿಯ ಪೀಸಿಗೆ ಮಿಕ್ಸ್ ಮಾಡೋಣ. ಎರಡು ಬಗೆಯ ಮಾವಿನ ಪೀಸಿಗೆ ಮಸಾಲವನ್ನು ಮಿಕ್ಸ್ ಮಾಡಿ ಆಯಿತು. ಇನ್ನು ಅದಕ್ಕೆ ಒಂದು ಒಳ್ಳೆಯ ಒಗ್ಗರಣೆಯನ್ನು ಕೊಡೋಣ. ನಾನು ಒಗ್ಗರಣೆಗೆ ಎಳ್ಳೆಣ್ಣೆಯನ್ನು ಉಪಯೋಗಿಸ್ತೇನೆ. ಎಳ್ಳೆಣ್ಣೆ ಆದರೆ ಒಳ್ಳೆಯದು, ಉಪ್ಪಿನಕಾಯಿಗೆ ಒಳ್ಳೆ ರುಚಿಯಾಗ್ತದೆ, ಬೇಗನೆ ಹಾಳಾಗುವುದಿಲ್ಲ. ಅದೇ ಸ್ವಲ್ಪ ಜ ಜಜ್ಜಿದ ಬೆಳ್ಳುಳ್ಳಿ, ಸ್ವಲ್ಪ ಹಿಂಗು, ಸ್ವಲ್ಪ ಸಾಸಿವೆಯನ್ನು ಹಾಕಿ ಒಗ್ಗರಣೆ ಕೊಡ್ತಾ ಇದ್ದೇನೆ. ಬೇಕಾದರೆ ಬೇವಿನ ಸೊಪ್ಪನ್ನು ಕೂಡ ಸೇರಿಸಬಹುದು, ನಾನು ಸೇರಿಸ್ತಾ ಇಲ್ಲ.
ಪಾಡುದು.
ನಂತರ ಗ್ಯಾಸ್ ಆಫ್ ಮಾಡೋಣ. ಚೆನ್ನಾಗಿ ತಣಿದ ನಂತರ ಇದನ್ನು ಉಪ್ಪಿನಕಾಯಿಗೆ ಮಿಕ್ಸ್ ಮಾಡೋದು. ಪರಿಮಳವಾದ ರುಚಿಯಾದ ಮಾವಿನಕಾಯಿಯ ಉಪ್ಪಿನಕಾಯಿ ರೆಡಿಯಾಗಿದೆ. ಈ ಸಿ ಮಾವಿನಕಾಯಿಯ ಸೀಸನ್ನಲ್ಲಿ ಮಾವಿನಕಾಯಿ ಸಿಕ್ಕಿದರೆ ನೀವು ಕೂಡ ಇಂಥ ಉಪ್ಪಿನಕಾಯಿಯನ್ನು ಟ್ರೈ ಮಾಡಿ ನೋಡಿ. ಬಾಯಿಗೆ ರುಚಿ ಇಲ್ಲದಾಗ ಊಟ ಮಾಡಲಿಕ್ಕೆಲ್ಲ ಇಂಥ ಉಪ್ಪಿನಕಾಯಿ ತುಂಬ ರುಚಿಯಾಗಿರ್ತದೆ. ಈ ಉಪ್ಪಿನಕಾಯಿಯನ್ನು ಭರಣಿಯಲ್ಲಿ ಅಥವಾ ಒಂದೊಳ್ಳೆ ಒಣಗಿದ ಶುದ್ಧವಾದ ಬಾಟಲಿಯಲ್ಲಿ ಹಾಕಿಟ್ಟಲ್ಲಿ ತುಂಬ ಸಮಯದವರೆಗೆ ಇದನ್ನು ನಾವು ಉಪಯೋಗಿಸಬಹುದು.
ಇದನ್ನು ಫ್ರಿಜ್ಜಲ್ಲಿಟ್ಟರೆ ತುಂಬ ಸಮಯದವರೆಗೆ ಉಪಯೋಗಿಸಬಹುದು. ವಿನೆಗರ್ ಹಾಕಲಿಲ್ಲ ನಾನು. ವಿನೆಗರ್ ಹಾಕಿದರೆ ಹೊರಗಿಟ್ಟರು ಕೂಡ ಬೇಗನೆ ಹಾಳಾಗೋದಿಲ್ಲ. ನಮ್ಮ ಈ ಚಾನಲ್ಗೆ ಇವತ್ತಿಗೆ ಒಂದು ವರ್ಷವಾಯಿತು. ನೀವೆಲ್ಲರೂ ಕೊಟ್ಟಂತಹ ಸಹಕಾರಕ್ಕೆ ಧನ್ಯವಾದಗಳು. ಇನ್ನು ಮುಂದೆ ಇದೇ ರೀತಿ ಸಪೋರ್ಟ್ ನೀಡ್ತಾ ಇರಿ. ನಮ್ಮ ಇಂದಿನ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆಯ ರೆಸಿಪಿಯೊಂದಿಗೆ ಸಿಗೋಣ. ಬಾಯ್.